ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತೆರಡು ಇತಿಹಾಸ ವಿಭಾಗದ ಅಧ್ಯಾಯ ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು. ಈ ಅಧ್ಯಾಯದಲ್ಲಿ ಬರುವ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಈಜಿಪ್ಟ್ ನಾಗರಿಕತೆ ಯಾವ ನದಿ ದಂಡೆಯ ಮೇಲೆ ಬೆಳೆದು ಬಂದಿತು? ನೈಲ್ ನದಿ. ಪ್ರಪಂಚದಲ್ಲಿ ಅತಿ ಉದ್ದವಾದ ನದಿ ಯಾವುದು? ಪ್ರಪಂಚದಲ್ಲಿ ಅತಿ ಉದ್ದವಾದ ನದಿ ಯಾವುದು? ನೈಲ್ ನದಿ. ನೈಲ್ ನದಿಯ ವರಪ್ರಸಾದ ಯಾವುದು? ನೈಲ್ ನದಿಯ ವರಪ್ರಸಾದ ಯಾವುದು? ಈಜಿಪ್ಟ್. ನೈಲ್ ನದಿಯ ಉಗಮ ಸ್ಥಳ ಯಾವುದು? ವಿಕ್ಟೋರಿಯಾ ಸರೋವರ. ಈ ನೈಲ್ ನದಿ ಮೆಡಿಟೇರಿಯನ್ ಸಮುದ್ರವನ್ನು ಸೇರುತ್ತೆ. ಇದು ವಿಕ್ಟೋರಿಯಾ ಸರೋವರದಲ್ಲಿ ಉಗಮ ಆಗಿಬಿಟ್ಟು ಮೆಡಿಟೇರಿಯನ್ ಸಮುದ್ರ ಸೇರುತ್ತೆ. ನೈಲ್ ನದಿ ಯಾವ ಖಂಡದಲ್ಲಿದೆ? ಆಫ್ರಿಕಾ ಖಂಡ. ಈಜಿಪ್ಟ್ ನಾಗರಿಕತೆಯ ಬರವಣಿಗೆಯನ್ನು ಏನೆಂದು ಕರೆಯುತ್ತಾರೆ? ಈಜಿಪ್ಟ್ ನಾಗರಿಕತೆಯ ಬರವಣಿಗೆಯನ್ನು ಏನೆಂದು ಕರೆಯುತ್ತಾರೆ? ಹೀರೋಗ್ಲಾಫಿಕ್ಸ್. ಹೀರೋಗ್ಲಾಫಿಕ್ಸ್ ಪದದ ಅರ್ಥವೇನು? ಹೀರೋಗ್ಲಾಫಿಕ್ಸ್ ಪದದ ಅರ್ಥವೇನು? ಪವಿತ್ರ ಬರವಣಿಗೆ. ಹೀರೋಗ್ಲಾಫಿಕ್ಸ್ ಅಂದ್ರೆ ಪವಿತ್ರ ಬರವಣಿಗೆ. ಮಮ್ಮಿ ಎಂದರೇನು? ಈಜಿಪ್ಟ್ ನಾಗರಿಕತೆಯಲ್ಲಿ ಸತ್ತ ದೇಹವನ್ನು ವಿವಿಧ ರಾಸಾಯನಿಕಗಳಿಂದ ಲೇಪಿಸಿ ತೆಳುವಾದ ಬಟ್ಟೆಯಿಂದ ಸುತ್ತಿರುತ್ತಿದ್ದರು. ಹೀಗೆ ಸಂರಕ್ಷಿಸಲ್ಪಟ್ಟ ದೇಹವನ್ನು ಮಮ್ಮಿ ಎಂದು ಕರೆಯುತ್ತಿದ್ದರು. ಹೀಗೆ ಸಂರಕ್ಷಿಸಲ್ಪಟ್ಟ ದೇಹವನ್ನು ಮಮ್ಮಿ ಎಂದು ಕರೆಯುತ್ತಿದ್ದರು. ಪಿರಾಮಿಡ್ ಎಂದರೇನು? ಈಜಿಪ್ಟ್ ನಾಗರಿಕತೆಯಲ್ಲಿ ಸಮಾಧಿಯ ಮೇಲೆ ತ್ರಿಕೋನಾಕಾರದ ಬೃಹತ್ ಕಟ್ಟಡವನ್ನು ಕಟ್ಟುತ್ತಿದ್ದರು. ಇದನ್ನು ಪಿರಾಮಿಡ್ ಎನ್ನುವರು. ಇದನ್ನೇನಂತ ಕರೀತಾ ಇದ್ರು? ಈಜಿಪ್ಟ್ ನಾಗರಿಕತೆಯಲ್ಲಿ ಪಿರಾಮಿಡ್ ಅಂತ ಕರೀತಾ ಇದ್ರು. ಈಜಿಪ್ಟ್ ನಾಗರಿಕತೆಯಲ್ಲಿ ರಾಜನನ್ನು ಏನೆಂದು ಕರೆಯುತ್ತಿದ್ದರು? ಪ್ಯಾರೋ. ಪ್ಯಾರೋ ಎಂದರೇನು? ಅಂದ್ರೆ ಆ ಪದದ ಅರ್ಥ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ. ಈಜಿಪ್ಟಿನ ಕಡೆಯ ರಾಣಿ ಯಾರು? ಕ್ಲಿಯೋಪಾತ್ರ. ಮೆಸೊಪೊಟೇಮಿಯಾ ನಾಗರಿಕತೆ ಯಾವ ನದಿ ದಂಡೆಯ ಮೇಲೆ ಬೆಳೆದು ಬಂದಿತು? ಯೂಫ್ರೆಟಿಸ್ ಮತ್ತು ಟೈಗ್ರಿಸ್. ಮೆಸೊಪೊಟೇಮಿಯಾ ನಾಗರಿಕತೆಯನ್ನು ಗ್ರೀಕರು ಏನೆಂದು ಕರೆದರು? ನದಿಗಳ ನಡುವಿನ ನಾಡು ಅಂತ ಕರೀತಾರೆ.
ಮೆಸೊಪೊಟೇಮಿಯಾ ನಾಗರಿಕತೆಯ ಲಿಪಿ ಯಾವುದು? ಕ್ಯೂನಿಫಾರ್ಮ್. ಕ್ಯೂನಿಫಾರ್ಮ್ ಲಿಪಿ ಅಂತ ಕರೀತಾರೆ. ಕ್ಯೂನಿಫಾರ್ಮ್ ಲಿಪಿಯನ್ನು ಅಭಿವೃದ್ಧಿಪಡಿಸಿದವರು ಯಾರು? ಸುಮೇರಿಯನ್ನರು. ಬ್ಯಾಬಿಲೋನಿಯಾದ ತೂಗುತೋಟವನ್ನು ನಿರ್ಮಿಸಿದವರು ಯಾರು? ಎರಡನೆಯ ನೆಬುಕಡ್ನೀಜರ್. ಎರಡನೆಯ ನೆಬುಕಡ್ನೀಜರ್ ಪತ್ನಿ ಯಾರು? ಅಂದರೆ ತೂಗುತೋಟವನ್ನು ಈ ಎರಡನೇ ನೆಬುಕಡ್ನೀಜರ್ ತನ್ನ ಪತ್ನಿಗಾಗಿ ನಿರ್ಮಿಸುತ್ತಾನೆ. ಅವನ ಪತ್ನಿಯ ಹೆಸರು ಅಮೈಟಿಸ್. ಮೆಸೊಪೊಟೇಮಿಯಾ ನಾಗರಿಕತೆಯಲ್ಲಿ ಪೂಜಾ ಸ್ಥಳವನ್ನು ಏನೆಂದು ಕರೆಯುತ್ತಿದ್ದರು? ಜಿಗ್ಗುರಟ್. ಜಿಗ್ಗುರಟ್ ಅಂತ ಕರೀತಾ ಇದ್ರು. ಅಮೋರೈಟರ ಪ್ರಸಿದ್ಧ ದೊರೆ ಯಾರು? ಹಮ್ಮೂರಬಿ. ಹಮ್ಮೂರಬಿ. ಹಮ್ಮೂರಾಬಿಯ ಸಂಹಿತೆ ಏನು? ಅಂದರೆ ಹಮ್ಮೂರಾಬಿಯ ಸಂಹಿತೆ ಅಂದರೆ ಹಮ್ಮೂರಾಬಿಯ ಕಾನೂನೇನು? ಕಣ್ಣಿನ ಬದಲು ಕಣ್ಣು ಮತ್ತು ಹಲ್ಲಿನ ಬದಲು ಹಲ್ಲು, ಅಂದರೆ ಮುಯ್ಯಕ್ಕೆ ಮುಯ್ಯ ಅನ್ನೋ ಒಂದು ಕಾನೂನು ಸಂಹಿತೆ ಇತ್ತು ಒಂದು. ಹಮ್ಮೂರಾಬಿಯ ಸಂಹಿತೆಯ ಶಿಲಾಶಾಸನ ಈಗ ಎಲ್ಲಿದೆ? ಪ್ಯಾರಿಸ್ನ ಲೋರ್ ವಸ್ತು ಸಂಗ್ರಹಾಲಯದಲ್ಲಿದೆ. ಚೀನಾ ನಾಗರಿಕತೆಯು ಯಾವ ನದಿ ದಂಡೆಯ ಮೇಲೆ ಬೆಳೆದು ಬಂದಿತು? ಹವಾಂಗೋ. ಚೀನಾದ ದುಗುಡ ನದಿ ಯಾವುದು? ಹವಾಂಗೋ. ಚೀನಾದ ಮೊದಲ ರಾಜಮನೆತನ ಯಾವುದು? ಶಾಂಗ್. ಶಾಂಗ್ ಮನೆತನ. ಚೀನಾದ ಮಹಾಗೋಡೆಯನ್ನು ನಿರ್ಮಿಸಿದವರು ಯಾರು? ಚೀನಾದ ಮಹಾಗೋಡೆಯನ್ನು ನಿರ್ಮಿಸಿದವರು ಯಾರು? ಕ್ವಿನ್ ಸಿಹುಯಾಂಗ್. ಪಿಂಗಾಣಿ ವಸ್ತುಗಳು ಮೊದಲು ಎಲ್ಲಿ ಉಗಮವಾಯಿತು? ಅಂದರೆ ಯಾರು ಪರಿಚಯಿಸಿದರು? ಚೀನಾ ದೇಶದವರು ನಮಗೆ ಪರಿಚಯಿಸ್ತಾರೆ. ಚೀನಾ. ಮೆಸಿಡೋನಿಯಾದ ರಾಜ ಯಾರು? ಅಲೆಕ್ಸಾಂಡರ್. ಅಲೆಕ್ಸಾಂಡರ್ ಎಲ್ಲಿ ಮರಣ ಹೊಂದಿದನು? ಬ್ಯಾಬಿಲೋನಿಯಾ. ಅಲೆಕ್ಸಾಂಡರ್ ಯಾವಾಗ ಮರಣ ಹೊಂದಿದನು? ಸಾಮಾನ್ಯ ಶಕಪೂರ್ವ ಮೂರು ನೂರ ಇಪ್ಪತ್ತ್ಮೂರು. ಒಲಿಂಪಿಕ್ ಕ್ರೀಡೆಗಳನ್ನು ಪ್ರಾರಂಭಿಸಿದವರು ಯಾರು? ಗ್ರೀಕರು. ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಇವುಗಳನ್ನು ಆಡ್ತಾರೆ.
ರೋಮಿನಲ್ಲಿದ್ದ ರಾಜಕೀಯ ಸಲಹಾ ಸಂಸ್ಥೆಗಳು ಯಾವುವು? ಅಸೆಂಬ್ಲಿ ಮತ್ತು ಸೆನೆಟ್ ಎರಡಿರ್ತವೆ, ಅಸೆಂಬ್ಲಿ ಮತ್ತು ಸೆನೆಟ್. ರೋಮನ್ ಸಾಮ್ರಾಜ್ಯದಲ್ಲಿದ್ದ ಎರಡು ವರ್ಗಗಳಾವುವು? ಪೆಟ್ರೇಷಿಯನ್ನರು ಮತ್ತು ಪ್ಲೇಬಿಯನ್ನರು. ಪೆಟ್ರೇಷಿಯನ್ನರು ಶ್ರೀಮಂತರು, ಪ್ಲೇಬಿಯನ್ನರು ಜನಸಾಮಾನ್ಯರು. ರೋಮಿನ ಕುಸ್ತಿಪಟುಗಳನ್ನು ಏನೆಂದು ಕರೆಯುತ್ತಿದ್ದರು? ಗ್ಲ್ಯಾಡಿಯೇಟರ್. ಗ್ಲ್ಯಾಡಿಯೇಟರ್ ಅಂತ ಕರೀತಾ ಇದ್ರು. ಪಾಂಪೆಯನ್ನು ಸೋಲಿಸಿದವರು ಯಾರು? Julius Caesar. Julius Caesar ಈ ಪಾಂಪೆಯನ್ನು ಸೋಲಿಸಿ ಕೊಂದು ಹಾಕ್ಬಿಡ್ತಾನೆ. ಜೂಲಿಯಸ್ ಸೀಸರ್ನನ್ನು ಕೊಂದವರು ಯಾರು? ಈ ಜೂಲಿಯಸ್ ಸೀಸರ್ ಸರ್ವಾಧಿಕಾರಿಯಾಗಿ ಆಳ್ವಿಕೆ ಮಾಡಬೇಕಾದಾಗ ಅವನ ಗೆಳೆಯ ಬ್ರೂಟಸ್ ಜೂಲಿಯಸ್ ಸೀಸರ್ನ ಕೊಂದು ಹಾಕ್ಬಿಡ್ತಾನೆ. ಜೂಲಿಯಸ್ ಸೀಸರ್ನ ನಂತರ ರೋಮಿನಲ್ಲಿ ಅಧಿಕಾರಕ್ಕೆ ಬಂದವರು ಯಾರು? ಆಕ್ಟೇವಿಯಸ್. ಆಕ್ಟೇವಿಯಸ್ ಅಧಿಕಾರಕ್ಕೆ ಬರ್ತಾನೆ. ಆಕ್ಟೇವಿಯಸ್ ತನ್ನನ್ನು ಏನೆಂದು ಕರೆದುಕೊಂಡಿದ್ದಾನೆ? ಪ್ರಿನ್ಸೆಪ್. ಆಕ್ಟೇವಿಯಸ್ ತನ್ನನ್ನು ಪ್ರಿನ್ಸೆಪ್ ಅಂತ ಕರೆದುಕೊಂಡಿದ್ದಾನೆ. ಹಾಗಾದರೆ ಪ್ರಿನ್ಸೆಪ್ ಎಂದರೇನು? ರಾಜ್ಯದ ಮೊದಲ ನಾಗರಿಕ. ಪ್ರಿನ್ಸೆಪ್ ಅಂದರೆ ರಾಜ್ಯದ ಮೊದಲ ನಾಗರಿಕ. ರೋಮನ್ನರ ಭಾಷೆ ಯಾವುದು? ಲ್ಯಾಟಿನ್. ರೋಮನ್ನರ ಭಾಷೆ ಲ್ಯಾಟಿನ್. ಅಮೇರಿಕದ ನಾಗರಿಕತೆಗಳು ಯಾವುವು? ಮಾಯಾ, ಆಸ್ಟೆಕ್ ಮತ್ತು ಇಂಕಾ. ಮಾಯನ್ನರು ಯಾರು? ಮೆಕ್ಸಿಕೋದ ಯುಕಟೆನ್ ಪ್ರದೇಶದಲ್ಲಿನ ಅಮೇರಿಕದ ಇಂಡಿಯನ್ ಮೂಲ ನಿವಾಸಿಗಳಿಗೆ ಮಾಯನ್ನರು ಎನ್ನುವರು. ಮೆಕ್ಸಿಕೋದ ಯುಕಟೆನ್ ಪ್ರದೇಶದಲ್ಲಿನ ಅಮೇರಿಕದ ಇಂಡಿಯನ್ ಮೂಲ ನಿವಾಸಿಗಳಿಗೆ ಮಾಯನ್ನರು ಎನ್ನುವರು. ಮಾಯನ್ನರ ಭಾಷೆ ಯಾವುದು? ಯುಕಟೆಕ್. ಯುಕಟೆಕ್ ಭಾಷೆ ಅವರದು. ಟೆಕ್ಸ್ಕೋಕೋ ಸರೋವರ ಎಲ್ಲಿದೆ? ಮೆಕ್ಸಿಕೋ. ಟೆಕ್ಸ್ಕೋಕೋ ಸರೋವರ ಮೆಕ್ಸಿಕೋದಲ್ಲಿದೆ. ಆಸ್ಟೇಕರ ಭಾಷೆ ಯಾವುದು? ನಹುವಾ. ನಹುವಾ ಅವರ ಭಾಷೆ ಯಾವುದಂದರೆ ನಹುವಾ. ಈಗಲೂ ಅದು ಚಾಲ್ತಿಯಲ್ಲಿದೆ. ಇಂಕಾಗಳ ಆರಾಧ್ಯ ದೈವ ಯಾರು? ಸೂರ್ಯದೇವ. ಇಂಕಾಗಳ ಆರಾಧ್ಯ ದೈವ ಸೂರ್ಯದೇವ.